ಇಷ್ಟೊತ್ತು ಸುಮಾರು ನಲವತ್ತೈದು ನಿಮಿಷ ಕಾಲ ನಿರಂತರವಾಗಿ ನಮಗೆ ಮಧುಬನದ ಬಗ್ಗೆ, ಅವರ ಒಂದು ಪುರುಷಾರ್ಥದ ಬಗ್ಗೆ, ಅವ್ರು ಹೇಗೆ ಬಂದರು ಈ ಜ್ಞಾನದ ಬಗ್ಗೆ, ಮತ್ತೆ ಇವತ್ತಿನ ವರ್ತಮಾನ ಸಮಯದಲ್ಲಿ ಏನೇನು ಪುರುಷಾರ್ಥ ಮಾಡಬೇಕು, ಬಾಬಾ ಅವ್ರ ಬಗ್ಗೆ, ಬಾಬಾ ಅವ್ರ ಜೀವನ ಚರಿತ್ರೆ ಬಗ್ಗೆ, ಯಜ್ಞದ ಹಿಸ್ಟ್ರಿ ಬಗ್ಗೆ, ಆದಿರತ್ನಗಳ ಬಗ್ಗೆ ಎಲ್ಲ ವಿಚಾರಗಳನ್ನು ನಮ್ಮ ಮುಂದೆ ಸವಿಸ್ತಾರವಾಗಿ ತಿಳಿಸಿರ್ತಕ್ಕಂಥ ಉಮೇಶ್ ಅಣ್ಣ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಗುರುವಾರ ಬೆಳಗ್ಗೆ ಕ್ಲಾಸ್ ಇರುತ್ತೆ ಇಲ್ಲಿ ಹೊಸಕೋಟೆಯಲ್ಲಿ, ಎಲ್ಲರೂ ಕೂಡ ಅವತ್ತೆಲ್ಲ ಸೇರ್ತೀರಲ್ಲ, ಆವಾಗ ಇನ್ನೂ ಯಾರೆಲ್ಲ ಬಂದಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಕರೀರಿ. ಮತ್ತೆ ಪ್ರೆಸ್ ಮೀಟು ಕೂಡ ಒಂದು ಮಾಡೋಣ, ಯಾಕೆಂದ್ರೆ ಅಣ್ಣವ್ರು ಮೀಡಿಯಾ ವಿಂಗಲ್ಲಿ ಸೇವೆ ಮಾಡ್ತಾರೆ ಅಂದರೆ ಎಲ್ಲ ಪತ್ರಕರ್ತರನ್ನು ಕೂಡ ಸೇರಿಸೋದು ನಮ್ಮ ಕರ್ತವ್ಯ. ಕೋಲಾರದಲ್ಲಿ ನಾವು ಸೋಮವಾರ ಹನ್ನೊಂದನೇ ತಾರೀಕು ಸಾರಿ ಹನ್ನೊಂದು ಗಂಟೆಗೆ ಪತ್ರಕರ್ತರದ್ದು ಒಂದು ಮೀಟಿಂಗ್ ಇಟ್ಕೊಂಡಿದ್ದೀವಿ ಸೋಮವಾರ, ನಾಳೆ ಇಲ್ಲ ನಾಳೆ ನಾಳೆ ಅಲ್ವಾ ಸೋಮವಾರ, ನಾಳೆ ಸೊ ನಾಳೆ ಸೋಮವಾರ.
ನಾಳೆನೇ ಸೋಮವಾರ.
ಸೊ ಗುರುವಾರ ಇಲ್ಲಿ ಪ್ರೆಸ್ ಮೀಟ್ ಮಾಡೋಣ ಅಂತ. ಇಲ್ಲಿ ಯಾರೆಲ್ಲ ನಿಮಗೆ ಗೊತ್ತಿರೋ ಅಂಥವ್ರು ಪ್ರೆಸ್ನವ್ರು ಇರ್ತಾರೆ, ಅವರಿಗೆ ನೀವು ಮೆಸೇಜ್ ಟೈಪ್ ಮಾಡಿ ನಿಮಗೆಲ್ಲ ಕಳಿಸ್ಕೊಡ್ತೀನಿ ಹೊಸಕೋಟೆ ಆತ್ಮದವರಿಗೆಲ್ಲ. ನೀವು ಅವ್ರಿಗೆ ಕಳಿಸ್ಕೊಟ್ಟು ವೈಯಕ್ತಿಕವಾಗಿ ಕೂಡ ಇನ್ವೈಟ್ ಮಾಡ್ಬೋದು. ಸೊ ಇನ್ವೈಟ್ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೆಸ್ನವ್ರನ್ನೆಲ್ಲ ಕರೆದು ಸೇವೆಯನ್ನು ಸಲ್ಲಿಸಬೇಕಾಗಿ ವಿನಂತಿ. ಓಕೆ, ಈಗ ಶಕುಂತಕ್ಕ ಅವರು ಬರ್ತಾ ಇದ್ದಾರೆ ಇಲ್ಲಿ. ಈ ಒಂದು.